ಪರಶುರಾಮ ಥೀಮ್ ಪಾರ್ಕ್ನ ಬಗ್ಗೆ ಏನು ಇವತ್ತು ಪ್ರಹಸನ ಆಗ್ತಾ ಇದೆ, ಅದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತ. ಹಿಂದೆ ಒಂದಷ್ಟು ವರ್ಷಗಳ ಹಿಂದೆಯಿಂದ ಬಂಡೆ ಇದೆ ಅಲ್ಲಿ, ಯಾರಿಗೂ ಕೂಡ ಅಂತ ಒಂದು ಆಲೋಚನೆ ಬಂದಿರಲಿಲ್ಲ. ಒಂದು ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡಬೇಕು, ಅಲ್ಲಿಯ ಕಾರ್ಕಳದ ಹೆಸರು ಎಲ್ಲ ಕಡೆ ಗುರುತಿಸುವ ಹಾಗೆ ಆಗಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಶಾಸಕರಾದಂತಹ ಸುನಿಲ್ ಕುಮಾರ್ ಅವರು ಈ ಯೋಜನೆಯನ್ನು ಮಾಡಿರುವಂಥದ್ದು. ಆ ಸಂದರ್ಭದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ನ ಉದ್ಘಾಟನಾ ಸಂದರ್ಭದಲ್ಲಿ ಎಲ್ಲರೂ ಸೇರಿಕೊಂಡು ಅದನ್ನು ಹೊಗಳಿದ್ರು. ಇವತ್ತು ಯಾರು ಅದರ ಬಗ್ಗೆ ಆರೋಪ ಮಾಡ್ತಾರೆ ಅವರು ಕೂಡ ಬಂದು ಸ್ಟೇಜಲ್ಲಿ ಬಂದು ಅದನ್ನು ಹಾಡಿ ಹೊಗಳಿ ಯೋಜನೆಯ ಬಗ್ಗೆ ಬಹಳಷ್ಟು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಹೋಗಿದ್ರು. ಆದರೆ ಇವತ್ತು ಏಕಾಏಕಿ ಚುನಾವಣೆ ಆದ ನಂತರ, ಚುನಾವಣೆಯ ಸೋಲಿನ ಹತಾಶೆಯಲ್ಲಿ ಇವತ್ತು ಅದರ ನ್ಯೂನ್ಯತೆಗಳನ್ನು ಹುಡುಕ್ತಾ ಹುಡುಕ್ತಾ ಅದನ್ನು ಅಪರಾಧ ಮಾಡಿದ ರೀತಿಯಲ್ಲಿ ಅದನ್ನು ಬಿಂಬಿಸ್ತಾ ಇದ್ದಾರೆ. ಯಾವ ಮಟ್ಟಿಗೂ ಇದು ಸರಿಯಲ್ಲ. ರಾಜಕಾರಣ ಮಾಡೋದಿದ್ರೆ ಅವರು ನೇರವಾಗಿ ರಾಜಕಾರಣ ಕಾಂಗ್ರೆಸ್ನವರು ಮಾಡ್ಬೋದು. ನಾವು ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವರು ಒಂದು ಪಕ್ಷದ ಕಾರ್ಯಕರ್ತರಿದ್ದಾರೆ. ನೇರವಾಗಿ ರಾಜಕಾರಣ ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ಇದೊಂದು ಅಭಿವೃದ್ಧಿಗೆ ಒಂದು ಅಭಿವೃದ್ಧಿ ಮಾಡಿದಂತಹ ವಿಚಾರವನ್ನು ಇಟ್ಟುಕೊಂಡು ಅದರ ಬಗ್ಗೆ ಮತ್ಸರದಿಂದ, ಹತಾಶೆಯಿಂದ ಇವತ್ತೇನು ಮಾಡ್ತಾ ಇದ್ದಾರೆ, ಇದು ಯಾವ ಕಾರಣಕ್ಕೂ ಸರಿ ಇಲ್ಲ. ಮತ್ತು ಇದನ್ನು ನಾವು ಒಪ್ಪುವುದು ಕೂಡ ಇಲ್ಲ. ಇದುವರೆಗೂ ನಾವು ಬಹಳ ಸಹನೆಯಿಂದ ಇದನ್ನು ಹ್ಯಾಂಡಲ್ ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದಕ್ಕೆ ಇದನ್ನು ನಾವು ಒಪ್ಪುವುದು ಕೂಡ ಇಲ್ಲ. ಈಗ ಮೊನ್ನೆ ಹೋಗಿ ಅಲ್ಲಿ ಕೃಷ್ಣ ನಾಯಕ್ ಶಿಲ್ಪಿ ಅವರಿಗೆ ಏನು ತೊಂದರೆ ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ಏನು ತಾವೇ ಅಧಿಕಾರಿಯ ರೀತಿಯಲ್ಲಿ ಹೋಗಿ ಅಲ್ಲಿ ಹೋಗಿ ಉದಯ್ ಕುಮಾರ್ ಶೆಟ್ಟರು ಮುನಿಯಾಲ್ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅವ್ರು ಹೋಗಿದ್ದು ಯಾವುದೇ ರೀತಿಗೂ ಅದು ಸರಿಯಲ್ಲ. ಇವರು ಯಾವ ಅಧಿಕಾರ ಇದೆ ಅವರಿಗೆ ಹೋಗಲಿಕ್ಕೆ? ಯಾವ ಜನಪ್ರತಿನಿಧಿಯೂ ಅಲ್ಲ, ಯಾವ ಅಧಿಕಾರಿಯೂ ಅಲ್ಲ ಅವರು. ಅವ್ರು ಹೋಗಿದ್ದು ಸರಿ ಅಂತ ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅಗತ್ಯ ಇರಲಿಲ್ಲ ಅವರಿಗೆ, ಅವ್ರು ಹೋಗಿದ್ದಾರೆ. ಸೊ ಯಾವ ರೀತಿಗೂ ಇದು ಒಪ್ಪುವಂಥದ್ದಲ್ಲ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಮುಂದಕ್ಕೆ ಕೂಡ ಪರಶುರಾಮನ ಥೀಮ್ ಪಾರ್ಕಲ್ಲಿ ಪರಶುರಾಮನ ಮೂರ್ತಿಯಲ್ಲಿ ಸ್ಥಾಪನೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ಆಗೋವರೆಗೂ ನಾವು ಯಾವುದೇ ಅದರಲ್ಲಿ ರಾಜಿ ಇಲ್ಲ. ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ.